ಒಂದು ಜಾತಕ ಕಥೆ ಇದೆ. ಆ ಜಾತಕ ಕಥೆ ಏನು ಅಂದರೆ, ಲಾಸ್ಟ್ನಲ್ಲಿ ಪಂಚಶೀಲದಲ್ಲಿ ಪಾನಾ ಸುರಾಮೇರೆಯ ಮಜ್ಜಪಮಾದಟಾನ ವೇರಮಣಿ ಸಿಕ್ಕಾಪದಂಗ್ ಸಮಾಧಿಯಾಮಿ. ಇದು ಏನು ಅಂದರೆ, ಈ ನಿ ಮೈಂಡ್ಗೂ ಮನಸ್ಸಿಗೂ ನಿಶಾ ತರತಕ್ಕಂಥ ಒಂದು ವಸ್ತುಗಳನ್ನ ನಾವು ಮುಟ್ಟಲ್ಲ ಅನ್ ನೀವೇ ನಿರ್ಧಾರ ತಗೊಳ್ಬೇಕು ಅಂತ ಹೇಳ್ತಾರೆ. ಅದೇ ಅದನ್ನು ಒಂದು ದಿವಸ ಒಬ್ಬನು ಬರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಚೆನ್ನಾಗಿ ಕುಡಿದು ಬಿಟ್ಟು ಬಂದು ಭಗವಾನ್ ಬುದ್ಧನ ಹತ್ರ ಬಂದುಬಿಟ್ಟು ಕೇಳ್ತಾರೆ. ಇದು ಒಂದು ಜಾತಕ ಕಥೆ. ಯಾಕೆಂದರೆ ಭಗವಾನ್ ಬುದ್ಧ ಪ್ರವಚನ ಮಾಡಿಬಿಟ್ಟು ಕೂತಿದ್ರು. ಆವಾಗ ಈ ಕುಡುಕನು ಹೆಂಗೆ ಹೋದ ಅಂದರೆ, ಭಗವಾನ್ ಬುದ್ಧನ ಹತ್ರ ಈ ಥರ ಈ ಬಾಟ್ಲನ್ನ ಹಿಡ್ಕೊಂಡು, ನಾನು ಕುಡುಕನು, ನಾನು ಕುಡಿದು ಬಿಟ್ಟಿದ್ದೀನಿ, ನಾನು ಕುಡಿತಾ ಇದ್ದೀನಿ ಅಂದ್ಬಿಟ್ಟು ಒಂದು ಡ್ರಾಮಾ ಆ ಥರ ಅವನು ಆಡಿಕೊಂಡು ಹೋಗಿ ಭಗವಾನ್ ಬುದ್ಧನ ಹತ್ರ ಹೋಗಿ ಕೂತ್ಕೊಂಡು ಕಾಲಿಗೆ ಭಗವಾನ್ ಬುದ್ಧನಿಗೆ ಕಾಲಿಗೆ ವಂದನೆ ಮಾಡಿದ್ನಂತೆ. ಮಾಡಿದ್ಮೇಲೆ ಭಗವಾನ್ ಬುದ್ಧನ ಹತ್ರ ಹೇಳಿದ್ನಂತೆ, ನೋಡಪ್ಪ, ನೀನು ಎಲ್ರಿಗೂ ಏನೇನೋ ಹೇಳ್ತಾ ಇದ್ದೀಯ, ಈ ಜನಗಳನ್ನ ಮನಸ್ಸೆಲ್ಲ ದುಃಖೆಲ್ಲ ದೂರ ಓಡಿಸ್ತಾ ಇದ್ದೀಯ, ಎಲ್ಲರೂ ನಿನ್ನ ಬಗ್ಗೆ ಏನೇನೋ ಒಳ್ಳೇದು ಹೇಳ್ತಾ ಇದ್ದಾರೆ, ಆದರೆ ನನಗೆ ಮಾತ್ರ ಈ ಕುಡಿಯೋದು ಅಭ್ಯಾಸನ ನನಗೆ ಬಿಡೋಕ್ಕಾಗಲಿಲ್ಲ, ನೀನೇ ಏನಾದರೂ ಮಾಡಿ ನಾನು ಈ ಕುಡಿಯೋದು ಅಭ್ಯಾಸನ ನನ್ನನ್ನು ಬಿಟ್ಬಿಡಬೇಕು ಅಂದ್ಬಿಟ್ಟು ಹೇ ಕೇಳ್ತಾ ಇದ್ದಾರೆ. ಆವಾಗ ಭಗವಾನ್ ಬುದ್ಧ ಇವನು ಕುಡಿದ್ಬಿಟ್ಟು ಬಂದಿದ್ದಾನೆ, ಇವನ ಹತ್ರ ನಾವು ಯಾವ ರೀತಿಯಲ್ಲಿ ಇವನ್ನ ಕುಡಿಬಾರ್ದು ಅನ್ನೋದು ನಾವು ಏನು ಹೆಂಗೆ ಹೇಳೋದು ಅನ್ನೋ ಯೋಚನೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಸೈಲೆನ್ಸಾಗಿ ಕೂತಿದ್ದಾರೆ. ಆಮೇಲೆ ಇರು ಬರ್ತೀನಿ ನೀನು ಹೇಳಿಬಿಟ್ಟು ಅವ್ರು ಕುಡಿಲ್ ಒಳಗಡೆ ಹೋಗ್ಬಿಡ್ತಾರಂತೆ ಭಗವಾನ್ ಬುದ್ಧ. ಅದು ಒಳಗೆ ಹೋದ್ಮೇಲೆ ತುಂಬತ್ತು ಬಂದಿಲ್ಲ. ಈ ಕುಡುಕನು ಏನಪ್ಪ ಇವ್ರು ಹೋಗಿದ್ದು ಇನ್ನೂ ಬಂದಿಲ್ಲ, ಇವ್ರು ಹೋಗಿದ್ದು ಏನಪ್ಪ ನಾನು ಬಂದಿದ್ದೀನಿ ನಿನ್ನ ಪ್ರವಚನ ಕೇಳಿಬಿಟ್ಟು ನಾನು ಕುಡಿಯೋದನ್ನು ನಿಲ್ಲಿಸ್ಬೇಕು, ನನ್ನ ಸಂಸಾರ ಚೆನ್ನಾಗಿರಬೇಕು, ನಾನು ದುಡಿಮೆ ಮಾಡೋದು ಹಣ ಎಲ್ಲ ನಮ್ಗೆ ಮಿಗಿಲ್ಸ್ಬೇಕು, ಅದು ಯಾವ ರೀತಿಯಲ್ಲಿ ನನಗೆ ಹೇಳ್ತೀಯಾ ಅದನ್ನು ನನಗೆ ಸ್ವಲ್ಪ ಹೇಳ್ಕೊಡು, ನನ್ನ ಮನಸ್ಸನ್ನ ಸರಿ ಮಾಡು ಅಂದ್ಬಿಟ್ಟು ನಾನು ಬಂದಿದ್ದೀನಿ, ನೀನು ನನ್ನ ಹತ್ರ ಮಾತಾಡದಿದ್ದರೆ ಈ ಥರ ಮಾಡ್ತಾ ಇದೆಯಲ್ಲ, ಎಲ್ಲಿ ಹೋದೆ ನೀನು, ಏನು ಮಾಡ್ತಾ ಇದ್ದೀಯ ಅಂದ್ಬಿಟ್ಟು ಕೂಗಾಡ್ತಾ ಇದ್ನಂತೆ. ಇದು ಒನ್ ಅವರ್ ಆಯಿತು, ಎರಡು ಅವರ್ ಆಯಿತು, ಮೂರು ಅವರ್ ಆಯಿತು, ಭಗವಾನ್ ಬುದ್ಧ ಆ ಕುಡಿಲಿಂದ ಆಚೆ ಬಂದಿಲ್ಲಂತೆ. ಆವಾಗ ಇವನೇ ಏನು ಮಾಡ್ದ, ಮೂರು ಅವರ್ ಆಯ್ತಲ್ಲ ಇವರು ಇನ್ನೂ ಬಂದಿಲ್ಲ ಅಲ್ಲ ಅಂದ್ಬಿಟ್ಟು ಅದು ಒಳಗೆ ಹೋದ್ರಂತೆ. ಕುಡಿಲ್ ಒಳಗೆ ಅವನೇ ಒಳಗೆ ನುಗ್ಗಿದ್ನಂತೆ. ಒಳಗೆ ನುಗ್ಗಿದ ಮೇಲೆ ಭಗವಾನ್ ಬುದ್ಧ ಏನು ಮಾಡ್ತಾ ಇದ್ರಂತೆ, ಅಲ್ಲಿ ಒಂದು ಇದು ಈ ಪ್ಲ್ಯಾಂಟ್ ಇದ್ದಿದಂತೆ. ಆ ಪ್ಲ್ಯಾಂಟನ್ನ ಹಿಡ್ಕೊಂಡು ಭಗವಾನ್ ನಿಂತಿದ್ರಂತೆ. ಆ ಪ್ಲ್ಯಾಂಟ್ ಹತ್ರ ಮಾತಾಡ್ತಾ ಇದ್ರಂತೆ. ಅವನು ಒಳಗೆ ಹೋಗ್ಬಿಟ್ಟು, ಏನಪ್ಪ ನನ್ನನ್ನು ನಿಲ್ಲಿಸ್ಬಿಟ್ಟು ಬಂದು ನೀನು ಈ ಇದು ಗಿಡ ಹತ್ರ ಮಾತಾಡ್ತಾ ಇದೆಯಲ್ಲ, ಗಿಡ ಹತ್ರ ಮಾತಾಡ್ತಾ ಇದೆಯಲ್ಲ, ನೀನು ನನ್ನನ್ನು ಯಾಕೆ ಮೂರು ಅವರ್ ಕುಣಿಸಿದೀಯಾ? ನೀನು ಏನು ಬೇಕೋ ನನಗೆ ಹೇಳು, ನಾನು ದುಡಿಮೆ ಮಾಡಿರೋದೆಲ್ಲ ನನಗೆ ವಾಪಸ್ ನಾನು ಉಳಿತಾಯ ಮಾಡಬೇಕು, ಕುಡಿಯೋದನ್ನು ನಾನು ಬಿಡಬೇಕು ಹೇಳಿ ನಿನ್ನ ಹತ್ರ ಬಂದರೆ ನೀನು ಒಳಗೆ ಬಂದು ಏನೋ ಒಂದು ಸೈಂಟಿಫಿಕ್ಕಾಗಿ ನೀನು ಈ ಗಿಡನ ನೋಡಿಕೊಂಡು ಗಿಡ ಹತ್ರ ಮಾತಾಡ್ತಾ ಇದೆಯಲ್ಲಪ್ಪ, ನೀನು ಬಾ, ನೀನು ನನಗೆ ಬಂದು ಹೇಳು ಅಂತ ಹೇಳಿದ್ರಂತೆ. ಆವಾಗ ಭಗವಾನ್ ಬುದ್ಧ ಹೇಳಿದ್ರಂತೆ, ನಾನು ಹೆಂಗೆ ಬಂದು ನಿಮಗೆ ಹೇಳೋದು, ಈ ಗಿಡನ ನಾನು ಬಿಟ್ಟು ಬರಬೇಕಲ್ಲ, ನೀನು ಆ ಗಿಡನೇ ಬಿಟ್ಟುಬಿಟ್ಟು ಬಾ, ನನಗೆ ಬಂದು ಏನು ಬೇಕೋ ಹೇಳು ಅಂತ ಕೇಳ್ತಾ ಇದ್ದಾರೆ. ಆವಾಗ ಭಗವಾನ್ ಬುದ್ಧ ಹೇಳಿದ್ರಂತೆ, ಆಯಿತು, ಈ ಗಿಡನ ಬಿಟ್ಬಿಟ್ಟು ಬಂದು ನಾನು ನಿನಗೆ ಪ್ರವಚನ ಮಾಡ್ತೀನಿ ಇರೋ ಅಂದ್ಬಿಟ್ಟು ಆ ಗಿಡನ ಬಿಟ್ಟುಬಿಟ್ಟು ಆಚೆ ಬಂದ್ರಂತೆ. ಆಚೆ ಬಂದು ಭಗವಾನ್ ಬುದ್ಧ ಹೇಳಿದ್ರಂತೆ, ನೋಡಿದೆಯಾ, ನಾನೇ ಆ ಗಿಡ ಹತ್ರ ಹೋಗಿದ್ದೆ, ನಾನೇ ಆ ಗಿಡ ಹತ್ರ ಮಾತಾಡ್ತಾ ಇದ್ದೆ, ನಾನೇ ಆ ಗಿಡನೇ ಹಿಡ್ಕೊಂಡಿದ್ದೆ, ಈಗ ನಾನೇ ಆ ಗಿಡನೇ ಬಿಟ್ಟು ಬಂದಿದ್ದೀನಿ. ಅದೇ ಥರನೇ ನೀನು ಈ ಬಾಟ್ಲನ್ನ ಹಿಡ್ಕೊಂಡು ಬಂದಿದ್ದೀಯಾ, ಈ ಬಾಟ್ಲು ನಿನ್ನ ಹತ್ರ ಇದೆ, ನೀನೇ ಕುಡಿಯೋದನ್ನು ಬಿಡಬೇಕು. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ ಭಗವಾನ್ ಬುದ್ಧ. ನಿನ್ನ ಹತ್ರ ಇರೋದು ಬಾಟ್ಲು, ಇದನ್ನು ನಾನು ನಿಮ್ಮ ಹತ್ರದಿಂದ ನಾನು ಕಿತ್ಕೊಳ್ಳೋಕ್ಕಾಗಲ್ಲ, ನಿನ್ನ ಕೈನಲ್ಲಿ ಇರೋದು ಬಾಟ್ಲನ್ನೇ ನೀನೇ ಬಿಡಬೇಕು. ಈಗ ನಾನು ಗಿಡನ ಯಾವ ಥರ ಬಿಟ್ಟು ಗಿಡನೇ ಹಿಡ್ಕೊಂಡಿದ್ದೆ, ಆ ಗಿಡನೇ ಬಿಟ್ಟು ನಾನು ಈಗ ಆಚೆ ಬಂದಿದ್ದೀನಿ ಅಲ್ಲ, ಆ ಥರ ನೀನು ಈ ಕುಡಿಯೋದು ಅಭ್ಯಾಸನೇ ಬಿಟ್ಟು ಬಿಟ್ಟು ಬಿಡಬೇಕು ಅಂದರೆ ನೀನೇ ಈ ಬಾಟ್ಲನ್ನ ಬಿಸಾಕಬೇಕು, ಈ ಬಾಟ್ಲನ್ನ ಬಿಟ್ಟು ಆಚೆ ಬರಬೇಕು, ಅದಕ್ಕೆ ನೀನು ಪ್ರಯತ್ನ ಬೀಳಬೇಕು. ಈಗ ನೀನು ಕುಡಿಯೋದಕ್ಕೆ ನೀನು ನಿನ್ನನ್ನು ಹುಡ್ಕೊಂಡು ಕುಡಿಯೋದು ಬಾಟ್ಲ್ ನಿನ್ನ ಹತ್ರ ಬರೋದಿಲ್ಲ, ನೀನು ಹುಡ್ಕೊಂಡು ಹೋಗ್ತೀಯ, ಬ್ರ್ಯಾಂಡಿ ಶಾಪ್ನ ಹುಡ್ಕೊಂಡು ಹೋಗ್ತೀಯ ಕುಡಿಯೋದಕ್ಕೆ, ಬ್ರ್ಯಾಂಡಿ ಶಾಪು ನಿನ್ನ ಹತ್ರ ಬರೋದಿಲ್ಲ. ಸಿಗರೇಟ್ ಕುಡಿಯೋರಿಗೆ ಸಿಗರೇಟು ನಿನ್ನ ಹತ್ರ ಬರೋದಿಲ್ಲ, ನಿನ್ನ ಮನಸ್ಸಿಂದ ನೀನು ಸಿಗರೇಟ್ ಅಂಗಡಿಗೆ ಹೋಗಿ ಸಿಗರೇಟ್ ತಗೊಂಡು ಸಿಗರೇಟ್ ಕುಡಿತೀಯ. ಈ ಥರ ನಿನ್ನ ಮನಸ್ಸು ನೀನು ಸರಿ ಮಾಡಬೇಕಾದ್ರೆ ನಾನು ಗಿಡನ ಹೆಂಗೆ ಬಿಟ್ಟು ಬಂದಿದ್ದೀನಿ ಆ ಥರ ನಿಮ್ಮ ಮನಸ್ಸಿನಲ್ಲಿ ಈ ಕೆಟ್ಟದಲ್ಲ ಕುಡಿಯೋದು ಅಭ್ಯಾಸನಲ್ಲ ನೀನು ಬಿಡಬೇಕು ಅಂದ್ಬಿಟ್ಟು ಅವನಿಗೆ ಅಷ್ಟು ಒಂದು ಸೂಕ್ಷ್ಮವಾಗಿ. ಈಗ ನಾವು ಫೋನ್ಗಳು ನೋಡ್ತಾ ಇದ್ವಿ, ಫೋನ್ಗಳಲ್ಲಿ ಏನೇನೋ ಮಕ್ಕಳು ಕೆಟ್ಟದೆಲ್ಲ ನೋಡ್ತಾರೆ, ಆ ಫೋನ್ಗಳು ಹುಡ್ಕೊಂಡು ನಿಮ್ಮ ಹತ್ರ ಬರೋದಿಲ್ಲ, ನಾವು ಹುಡ್ಕೊಂಡು ಹೋಗಿ ಆ ಫೋನ ಹಣ ಕೊಟ್ಟು ಆ ಕೆಟ್ಟದನ್ನು ನಾವು ಹಿಡ್ಕೊಂಡು ಬರ್ತಾ ಇದ್ದೀವಿ. ಇದೆಲ್ಲ ನಾವು ಬಿಡಬೇಕಾದ್ರೆ ನಮ್ಮ ಮನಸ್ಸು, ನಮ್ಮ ಮೈಂಡನ್ನ ಒಂದು ಸ್ಟ್ಯಾಂಡರ್ಡ್ ಆಗಿ ಮಾಡಬೇಕಾಗಿದೆ ಅನ್ನೋದು ಭಗವಾನ್ ಬುದ್ಧ ಆ ಕಾಲದಲ್ಲಿನ ಈ ಥರ ಒಂದು ಜಾತಕ ಕಥೆಯ ಮೂಲವಾಗಿ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಈ ಸಂದೇಶನ ನಾವು ಸರಿ ಮಾಡ್ಕೋಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಇರೋದು ಕೆಟ್ಟದನ್ನು ನಾವು ಬಿಡಬೇಕಾದ್ರೆ ನಾವು ಧ್ಯಾನದಲ್ಲಿ ಕೂತ್ಕೊಂಡು, ಒಂದು ಮೆಡಿಟೇಷನ್ನಲ್ಲಿ ಕೂತ್ಕೊಂಡು ಇದನ್ನು ನಾವು ಬಿಡಬೇಕಾಗ್ತದೆ. ಬೇರೆ ಯಾರ ಕೈನಲ್ಲಿಂದನೋ ಈ ಕೆಟ್ಟ ಅಭ್ಯಾಸನ, ಕೆಟ್ಟ ಬುದ್ಧಿನ, ಕೆಟ್ಟದನ್ನು ಯಾರ ಕೈಯಿಂದ ಬಿಡೋಕ್ಕಾಗಲ್ಲ. ನಾವು ನಾವೇ ಕೆಟ್ಟವರಾಗಿರೋರು ಯಾರೇ ಆಗಲಿ, ದೊಡ್ಡ ಮಿನಿಸ್ಟ್ರ್ ಆಗಲಿ, ಅಧಿಕಾರಿಗಳಾಗಲಿ, ಸೊಸೈಟಿ ಜನಗಳಾಗಲಿ.